ಮೇಡಮ್, ನಿಮ್ಮನ್ನ ನಾನು ಬಿಗ್ ಬಾಸ್ ಅಲ್ಲಿ ತುಂಬಾ ನೋಡಿದೀನಿ, ನಿಮ್ಮ ಎಪಿಸೋಡ್ಸ್ ಎಲ್ಲದನ್ನು ನೋಡಿದೀನಿ. ನೀವರಲ್ಲಿ ತುಂಬಾ ಗಟ್ಟಿಗಿತ್ತಿ, ತುಂಬಾ ಬೋಲ್ಡ್ ಕ್ಯಾರೆಕ್ಟರ್ ಅನ್ನೋದು ನಂಗೆ ಬಿಗ್ ಬಾಸ್ ನೋಡಿದಾಗ ಗೊತ್ತಾಗಿತ್ತು. ಎಲ್ಲೋ ಒಂದ್ ಕಡೆ ನಿಮ್ ಈ ಗಟ್ಟಿತನಕ್ಕೇನೆ ಆಲ್ಮೋಸ್ಟ್ ಅಂದ್ರೆ ಈ ಅವಕಾಶಗಳು, ಇವ್ರ ಹತ್ರ ಮಾತಾಡಿದ್ರೆ ಎಲ್ಲಿ ಬೈದ್ ಬಿಡ್ತಾರಪ್ಪೋ ಅಂತ ಹೇಳಿ ಇದ್ ಮಾಡಿರೋದು ಯಾವ ತರ ಆಗಿದ್ಯಾ ಈಗ ಅವಕಾಶಗಳು ಬಂದಾಗ?
ನನ್ನ ಹತ್ರ ಡೈರೆಕ್ಟ್ ಆಗಿ ಹೇಳ್ತಾರೆ, ನಿನ್ ಹತ್ರ ಏನ್ ಮಾತಾಡಕ್ಕೂ ಭಯ ಹಿಂಗೆಲ್ಲ ಹೇಳ್ತಾರೆ. ಹೌದು, ಬಟ್ ಏನಾಗುತ್ತೆ ಅಂದ್ರೆ ಅಕಸ್ಮಾತ್ ಹಂಗ್ ಮಾತಾಡದೆ ನನ್ ತನನ ನಾನ್ ಕಳ್ಕೊಂಡು ಹ್ಞೂ ಅನ್ಕೊಂಡಿದ್ರೆ ನಾನು ಆಕ್ಟರ್ ಆಗೋದೇ ಇಲ್ಲ. ಯಾಕೆಂದ್ರೆ ನಮ್ಮ ತನನ ಇಟ್ಕೊಂಡು ನಾವು ಪ್ರಾಕ್ಟೀಸ್ ಅಲ್ಲಿ ಇರೋದೇ ಆಕ್ಟ್ರ ಒಂದು ವೇ. ನನ್ ತನನ ಬಿಟ್ಕೊಟ್ಟು ನಾನು ಅಲ್ಲಿ ಅದ್ರ ಕಾಂಪ್ರೂವ್ ಆಗೋ ಅಥವಾ ಒಪ್ಕೊಂಡು ಹ್ಞೂ ಅಂತ ತಲೆ ಅಲ್ಲಾಡ್ಸ್ಕೊಂಡು ಇರ್ತೀನಿ ಅಂದ್ರೆ ನಾನು ಅಲ್ಲಿ ಏನ್ ಆಕ್ಟ್ ಮಾಡ್ತೀನಿ? ಇನ್ ಕೇಸ್ ನನಗೆ ಮಾತಾಡೋದೇ ಬೇಡ, ಸೈಲೆಂಟ್ ಆಗಿದ್ದೆ ಎಲ್ಲ ಪಡ್ಕೊಳ್ಳೋಣ ಅನ್ಕೊಂಡು ಅವಕಾಶಗಳನ್ನ ತಗೊಂಡಿದ್ರು ಈ ತರ ಪಿಂಕಿಯಲ್ಲಿ ಅಂತ ಸಿನಿಮಾಗಳಲ್ಲಿ ಅಂತ ಕತೆಗಳನ್ನ ಅಂತ ಪಾತ್ರದ ಒಂದು ಇಂಟೆನ್ಸಿಟಿನ ಅರ್ಥ ಮಾಡ್ಕೊಂಡು ಆಕ್ಟ್ ಮಾಡೋದ್ ಕಷ್ಟ ಆಗ್ತಿತ್ತು.
ಇವಾಗ ಇಲ್ಲಿ ಸ್ಟೇಟ್ ಅವಾರ್ಡ್ ಬಂದಿದೆ ಮೂವಿಗೆಲ್ಲ. ಒಂದ್ ಕ್ಯೂರಿಯಾಸಿಟಿ ಪ್ರಶ್ನೆ, ರಂಗಭೂಮಿ ನಿಮಗೆ ಯಾವ್ಯಾವ ತರ ಅವಾರ್ಡ್ಸ್ ಬಂದಿದೆ, ಎಷ್ಟು ಅವಾರ್ಡ್?
ಇಲ್ಲ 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 ಇಲ್ಲ. ಆಕ್ಚುಲಿ ನನ್ಗೆ ಅದೊಂದ್ ಏನಿದೆ ಅಂದ್ರೆ ನನ್ಗೆ ತುಂಬಾ ತೊಡಗಿಸ್ಕೊಂಡಿರೋದು ರಂಗಭೂಮಿಲಿ, ಮತ್ತೆ ತುಂಬಾ ಕಲ್ತಿರೋದು ರಂಗಭೂಮಿಲಿ. ಇವನ್ ನನ್ನ ಮಂಡ್ಯ ಜಿಲ್ಲೆಗೆ National School of Drama University Delhi ಮಾಡಿರೋದು ನಾನೇ ಮೊದಲನೇಳು ಒಬ್ಳೆ ಅನ್ಸುತ್ತೆ, ಇನ್ಯಾರು ಮಾಡಿಲ್ಲ. ಇವೆಲ್ಲವೂ ಇದು ಆಕ್ಟಿವ್ ಆಗಿ ಥಿಯೇಟರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ, ಒಂದಷ್ಟು ಬೇರೆ ತರದ ಕಾನ್ಸೆಪ್ಟ್ ಇಟ್ಕೊಂಡು ಶೋಸ್ ಮಾಡ್ತೀನಿ. ರಂಗಭೂಮಿಯಿಂದ ನನ್ಗೆ ಯಾವ ಸ್ಥಾನಮಾನವೂ ಸಿಕ್ಕಿಲ್ಲ. ಪ್ರಶಸ್ತಿ ಪ್ರಶಂಸೆಗಳು ರಂಗಭೂಮಿಯಿಂದ ನಂಗೆ ಕಮ್ಮಿನೇ. ಅಂದ್ರೆ ರಂಗಭೂಮಿ ಅಕಾಡೆಮಿಲಿ ಇರೋರು ಇನ್ಯಾರೋ ಇನ್ಯಾರೋ ಇರ್ತಾರ, ಯಾರೂ ನಂಗೆ ಅವಕಾಶ ಕೊಟ್ಟಿಲ್ಲ. ಯಾವ್ದು ರಂಗಾಯಣಗಳಲ್ಲೂ ಕರೆದು ಏನ್ ಸಜೆಸ್ಟ್ ಮಾಡಿದ್ರು ಬೇಡ ಅನ್ನೋ ತರ ಇರ್ತಾರೆ. ಏನು ಮಾಡಿಲ್ಲ. ಯಾವ ಕನ್ನಡ ಮತ್ತೆ ಕಲ್ಚರ್ ಡಿಪಾರ್ಟ್ಮೆಂಟ್ ಇಂದನೂ ನನ್ಗೆ ಏನು ಆಗಿಲ್ಲ. ರಂಗಭೂಮಿಯಿಂದ ಅವಾರ್ಡ್ಸು ಇಲ್ಲ ನಂಗೆ, ಆತರ ಏನೂ ಇಲ್ಲ ರಂಗಭೂಮಿಯಿಂದ ಹಂಗಿಲ್ಲ. ಆದ್ರೆ ನಂಗೆ ಅವೆಲ್ಲ ರಂಗಭೂಮಿ ನಾನು ಮಾಡ್ಬೇಕು ಅನ್ನೋ ನಿಟ್ಟಲ್ಲಿ ನಾನು ಕೆಲಸ ಮಾಡ್ತಿಲ್ಲ. ನನಗ್ ಗೊತ್ತಿರೋ ಒಂದು ಸಾಧನ ನಟನೆ, ನನಗ್ ಗೊತ್ತಿರೋದು ಒಂದು ನಟನೆ, ನಾನೊಬ್ಳು ನಟಿ, ಸಾಧನ ಅಂದ್ರೆ ರಂಗಭೂಮಿ. ಈ ರಂಗಭೂಮಿ ಮತ್ತೆ ಈ ನಟನೆ ಎರಡೂ ತಗೊಂಡು ನಾನು ಹಳ್ಳಿಗಳಿಗೆ ಹೋಗ್ಬೇಕು. ಯಾಕೆಂದ್ರೆ ಅವ್ರಿಗೆ ಯಾರಿಗೂ ಈ ಪಾಲಿಟಿಕ್ಸೇ ಅರ್ಥ ಇರಲ್ಲ. ಅಂಥವ್ರ ಹತ್ರ ನಾನು ಕತೆ ಹೇಳ್ಬೇಕು, ಅಂಥವ್ರ ಹತ್ರ ನರೇಟ್ ಮಾಡ್ಬೇಕು, ಅಂಥವ್ರಿಗೆ ರಂಗಭೂಮಿಯ ಒಂದಷ್ಟು ಸಾಧ್ಯತೆಗಳನ್ನ ತೋರಿಸ್ಬೇಕು ಅನ್ಕೊಂಡ್ ನನ್ ಪಾಡು ನಾನು ಕೆಲಸ ಮಾಡ್ತಿದ್ದೀನಿ. ಅಂದ್ರೆ ತುಂಬಾ ಬೇರೆ ತರ ಕೆಲಸ ಮಾಡ್ತೀನಿ. ನನ್ ಕಷ್ಟ ಆದ್ರೆ ಎಷ್ಟು ಕಷ್ಟ ಅಂದ್ರೆ ನೋಡೋರ್ಗೆ ಅದು ಈಸಿ ಅನ್ಸ್ಬೋದು, ತುಂಬಾ ರಿಸ್ಕ್ ತಗೊಂಡು ಬಹಳ ಪ್ರೀತಿಯಿಂದ ಮಾಡ್ತಿರೋ ಕೆಲಸ. ಆದ್ರೆ ನಂಗೆ ರಂಗಭೂಮಿನ, ಆದ್ರೆ ಸಿನಿಮಾದ ಬಗ್ಗೆ ನನಗೆ ಖುಷಿ ಯಾಕಿದೆ ಅಂದ್ರೆ ತುಂಬಾ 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 ಕಮ್ಮಿ ಸಿನಿಮಾಗಳು. ಕಮ್ಮಿ ಅಂದ್ರೆ ಅದು ಥಿಯೇಟ್ರಲ್ಲಿ ಎಷ್ಟು ಆಕ್ಟಿವ್ ಆಗಿದ್ದೀನೋ ಅಷ್ಟು ಸಿನಿಮಾದಲ್ಲಿ ಇಲ್ಲ ನಾನು. ಅಷ್ಟು ಕಮ್ಮಿ ಸಿನಿಮಾಗೆ ತುಂಬಾ ಪ್ರಶಸ್ತಿ ಪ್ರಶಂಸೆಗಳು ಸ್ಥಾನಮಾನ ಸಿಕ್ಕಿರೋದು. ಹಂಗಾಗಿ ನಾನು ಈ ಸಿನಿಮಾ ಇಂಡಸ್ಟ್ರಿನೂ ನಾನು ತುಂಬಾ ನೆನಿತೀನಿ. ಆಮೇಲೆ ಸಿನಿಮಾ ಇಂಡಸ್ಟ್ರಿ ನಾನು ಬಿಡೋದು ಇಲ್ಲ, ಏನೇ ಆದ್ರೂ ನಾನು ಬಿಡಲ್ಲ. ಯಾಕೆಂದ್ರೆ ನಂಗೆ ಅಷ್ಟು ಎಲ್ಲ ನಾನು ಇಷ್ಟೆಲ್ಲ ಈ ಸಿನಿಮಾದಲ್ಲಿ ಸಿಕ್ಕಿದ್ರು ಕೂಡ ನಾನು ಸಿನಿಮಾಗೆ ಫೋಕಸ್ ಮಾಡಲ್ಲ ಜಾಸ್ತಿ, ಮಾಡೋದೇ ರಂಗಭೂಮಿ. ಏನೋ ಗೊತ್ತಿಲ್ಲ, ಅದ್ ನಂದು ರಂಗಭೂಮಿ. ಇವರೆಲ್ಲ ಹೇಳಿ ಕೇಳಿ ನಾನು ಬಂದಿಲ್ಲ ಇಲ್ಲಿ, ನಂದು ರಂಗಭೂಮಿ.
ನಾವಿವತ್ತು ಈ ರಂಗಭೂಮಿನ ಯಾರು ಸೆನ್ಸಾರ್ ಇಲ್ಲ, ಯಾರ ಕೈಲೂ ಏನೂ ಕೊಟ್ಟಿಲ್ಲ. ರಂಗಭೂಮಿ ಫ್ರೀಡಮ್ ಆಫ್ ಸ್ಪೀಚ್ ತರ ಇದೊಂಥರ ನನ್ಗೆ. ನಾನು ಹೆಚ್ಚು ಕಾನೂನು ಕಾಣಿಸೋದು ನಂಗೆ ರಂಗಭೂಮಿಲಿ. ಹಂಗಾಗಿ ನನ್ಗೆ ರಂಗಭೂಮಿನೇ ಮಾಡೋದು. ಆದ್ರೆ ಸಿನಿಮಾದಿಂದ ಸಿಕ್ಕಂತಹ ಒಂದ್ ಇಷ್ಟು ಎಲ್ಲವೂ ಕೂಡ ಸಿನಿಮಾಯಿಂದನೇ ನನಗ್ ಸಿಕ್ಕಿರೋದು, ಅದಂತೂ ಸತ್ಯ. ಸಿನಿಮಾ ನಾನು ಯಾವತ್ತೂ ರೂಢಿಯಾಗಿರ್ತೀನಿ.